ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ ದೇವದಾರಿ ಸಂಸ್ಥೆಗೆ ಗಣಿಗಾರಿಕೆ ನಡೆಸಲು ಅನುಮತಿ ನೀಡಿರುವುದನ್ನು ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಸಮರ್ಥಿಸಿಕೊಂಡಿದ್ದಾರೆ. ಮಂಡ್ಯದಲ್ಲಿ ಸಂಸದರ ಕಚೇರಿ ಉದ್ಘಾಟಿಸಿದ ಬಳಿಕ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿದರು. ರಾಜ್ಯದಲ್ಲಿ ಉದ್ಯೋಗ ಸೃಷ್ಟಿ ಹೆಚ್ಚಿಸಲು ಈ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಅನುಮತಿಸಲಾಗಿದೆ. ಇದೇ ವೇಳೆ ಕುದುರೆಮುಖ ಪ್ರದೇಶದಲ್ಲೂ ಗಣಿಗಾರಿಕೆಯನ್ನು ಆರಂಭಿಸಲು ಚಿಂತನೆಗಳು ನಡೆದಿವೆ. ಪ್ರಸಕ್ತ ಸಂಡೂರಿನಲ್ಲಿ ಪ್ರಾಯೋಗಿಕವಾಗಿ 1 ವರ್ಷ ಕಾಲ ಮಾತ್ರ ಗಣಿಗಾರಿಕೆ ನಡೆಸಲಾಗುತ್ತದೆ. 50 ವರ್ಷಗಳ ಕಾಲ ಗಣಿಗಾರಿಕೆ ನಡೆಸಲು ಇಲ್ಲಿ ಸಾಧ್ಯವಿದೆ. 2 ಲಕ್ಷ ಮೆಟ್ರಿಕ್ ಟನ್ ಅದಿರು ಉತ್ಪಾದಿಸುವ ಗುರಿ ಹೊಂದಲಾಗಿದೆ ಎಂದರು. ಇದೇ ವೇಳೆ ಈ ಪ್ರದೇಶದಲ್ಲಿ ಪರಿಸರ ಸಂರಕ್ಷಣೆಗೂ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು, ಹಸಿರೀಕರಣ ಹಾಗೂ ಅರಣ್ಯೀಕರಣಕ್ಕಾಗಿ 123 ಕೋಟಿ ರೂಪಾಯಿಗಳನ್ನು ಮೀಸಲಿಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಜಿಟಿ ದೇವೇಗೌಡ, ಎಚ್ಟಿ ಮಂಜು, ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಪ್ಪಿಗೆ ಕೊಟ್ಟಿದ್ದಾರೆ. ನಾನು ಆ ಒಂದು ಸಹಿಯನ್ನು ಹಾಕಿರ್ತಕ್ಕಂಥದ್ದು ಸ್ವಲ್ಪ ಚರ್ಚೆಗಳು ನಡೀತು ರಾಜ್ಯದಲ್ಲಿ. ಹಿರೇಮಠವರು ಈ ಒಂದು ವಿಷಯವನ್ನು ಪುನರ್ ಪರಿಶೀಲಿಸಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ. ಒಂದು ಪತ್ರಿಕೆಯಲ್ಲಿ ಕುಮಾರಸ್ವಾಮಿಯವರು 2006ರಲ್ಲಿ 2018ರಲ್ಲಿ ಮುಖ್ಯಮಂತ್ರಿ ಇದ್ದಾಗ ಬಳ್ಳಾರಿಗೆ ಬಂದಾಗ ಕುದುರೆಮುಖಕ್ಕೆ ಈ ಒಂದು ಗಣಿಗಾರಿಕೆ ಕೊಡ್ತಕ್ಕಂಥ ವಿರೋಧ ಮಾಡ್ತೀನಿ ಅಂತ ಹೇಳಿದರು. 6 ವರ್ಷದಲ್ಲಿ ಅವರು ಬದಲಾವಣೆ ಮಾಡ್ಕೊಂಡಿದ್ದಾರೆ ಅವರ ತೀರ್ಮಾನನ ಅಂತಕ್ಕಂಥದ್ದು ಬರೆದಿದ್ದೀರಿ. ಇಲ್ಲಿ ಗಣಿಯ ಚಟುವಟಿಕೆಗೆ ತೀರ್ಮಾನಗಳು ಆಗಿ ಈಗಾಗಲೇ 3-4 ವರ್ಷ ಆಗೋಗಿದೆ. ಅದು ಆ ಸಂಸ್ಥೆ ಈಗಾಗಲೇ 500 ಕೋಟಿ ಹಣನೂ ಕಟ್ಟಿಬಿಟ್ಟಿದ್ದಾರೆ ಅಲ್ಲಿ ಆ್ಯಕ್ಟಿವಿಟೀಸ್ಗೆ. ನಾನು ಸಹಿ ಹಾಕಿರ್ತಕ್ಕಂಥದ್ದು ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಗಳು ಮತ್ತು ಶೇರ್ನ ಅವರ ಕಂಪನಿಯ ಶೇರ್ ಏನಿದೆ ಆ ಎರಡು ಸೆಕ್ಟರ್ನಿಂದ ಈಗೇನು 2 ಬ್ಯಾಂಕ್ಗಳು ಲೋನ್ ಕೊಡಲಿಕ್ಕೆ ಅವ್ರಿಗೆ ಒಪ್ಕೊಂಡಿದೆ. ಇದು ಕೇಂದ್ರ ಸರ್ಕಾರದ ಬಂಡವಾಳನೂ ಹಾಕತಕ್ಕಂಥದ್ದು ಅಲ್ಲ. ಅವರು ಫೈನಾನ್ಸ್ ಇನ್ಸ್ಟಿಟ್ಯೂಷನಲ್ಲಿ ಸಾಲ ಪಡೀತಾ ಇದ್ದಾರೆ. ಅದಕ್ಕೆ ಫೈನಾನ್ಸಿಂದ ಒಂದು ಅಪ್ರೂವಲ್ ತಗೋಬೇಕು.